ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಮಳೆಗಾಲದಲ್ಲಿ ತುಂಬಾನೇ ಕೆಸುವಿನ ಎಲೆ ಆಗ್ತದೆ. ನೋಡಿ ಎಷ್ಟು ಕೆಸುವಿನ ಎಲೆ ಆಗಿದೆ ನೋಡಿ. ಈ ಎಳೆಯ ಕೆಸುವಿನ ಎಲೆಯನ್ನು ತೆಗೆದು ಈಗ ಎರಡು ತರಹದ ರೆಸಿಪಿ ಮಾಡಿ ತೋರಿಸ್ತೇನೆ. ಕೆಸುವಿನ ಎಲೆ ತುಂಬಾನೇ ಉಷ್ಣ ಇರ್ತದೆ, ಹಾಗಾಗಿ ಇದನ್ನು ಮಳೆಗಾಲದಲ್ಲಿಯೇ ಮಾಡಿ ತಿನ್ನಬೇಕಾಗ್ತದೆ. ಬೇಸಿಗೆಗಾಲದಲ್ಲಿ ಎಲ್ಲ ಮಾಡಿ ತಿಂದರೆ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಹಿರಿಯರೆಲ್ಲ ಇದನ್ನು ಮಳೆಗಾಲದಲ್ಲಿ ಹೆಚ್ಚಾಗಿ ಮಾಡ್ತಿದ್ರು. ಮಳೆಗಾಲದಲ್ಲಿ ವಾತಾವರಣ ಎಲ್ಲ ತುಂಬಾನೇ ಕೋಲ್ಡ್ ಇರ್ತದೆ. ಇದೆಲ್ಲ ಮಳೆಗಾಲದಲ್ಲಿಯೇ ಮಾಡುವಂತಹ ರೆಸಿಪಿಗಳು. ಇಲ್ಲಿ ನೆಲಬಸಳೆ ಸೊಪ್ಪು ಕೂಡ ಎಷ್ಟಾಗಿದೆ ನೋಡಿ. ಅದರ ನೆಲಬಸಳೆ ಸೊಪ್ಪಿನ ಸಾರು ಹೇಗೆ ಮಾಡುದು ಅಂತ ಅದರ ವಿಡಿಯೋ ಕೂಡ ಹಾಕಿದ್ದೇನೆ, ನೀವು ನೋಡಿರೋದಿದ್ರೆ ನೋಡ್ಕೊಳ್ಳಿ. ಈ ವಿಡಿಯೋದ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಎಳೆಯ ಕೆಸುವಿನ ಎಲೆಯನ್ನೆಲ್ಲ ಕೊಯ್ದು ತಂದಿದ್ದೇನೆ. ಇದನ್ನೀಗ ಗಂಟು ಕಟ್ಟುವ ವಿಧಾನ ನೋಡಿ. ಎಲೆಗಳನ್ನು ಚೆನ್ನಾಗಿ ತೊಳೆದು ತರಬೇಕು. ಸ್ವಲ್ಪ ಒಂದು ಗಂಟೆ ಅದನ್ನು ಹಾಗೆಯೇ ಬಿಡಬೇಕು. ಆವಾಗ ಅದು ಚೆನ್ನಾಗಿ ಬಾಡಿ ಇರ್ತದೆ. ಆಮೇಲೆ ಗಂಟು ಕಟ್ಟಲಿಕ್ಕೆ ಸುಲಭ ಆಗ್ತದೆ. ಈಗ ನಾನು ಒಂದು ಗಂಟೆ ಮೊದಲು ಈ ಎಲೆಯನ್ನು ತೆಗೆದಿದ್ದೆ. ಈಗ ಇದು ಚೆನ್ನಾಗಿ ಬಾಡಿದೆ. ಈಗ ಇದರದ್ದು ಗಂಟು ಕಟ್ಟಿಕೊಡುವ. ತೊಟ್ಟನ್ನು ಮುರಿದು ಅದನ್ನು ಫೋಲ್ಡ್ ಮಾಡಿಕೊಳ್ಬೇಕು. ಆಮೇಲೆ ಈ ಥರ ಗಂಟು ಕಟ್ಟಿಕೊಳ್ಬೇಕು. ಗಂಟು ಕಟ್ಟುವಾಗ ಸ್ವಲ್ಪ ಗಟ್ಟಿ ಕಟ್ಟಿಕೊಳ್ಳಿ, ಇಲ್ಲದಿದ್ದರೆ ಅದು ಬೇಯುವಾಗ ಬಿಚ್ಚಿಕೊಳ್ತದೆ. ಈಗ ನಾನು ಎಲ್ಲ ಕೆಸುವಿನ ಎಲೆಯ ಗಂಟು ಕಟ್ಟಿದ್ದೇನೆ. ಗಂಟು ಸ್ವಲ್ಪ ಗಟ್ಟಿಯಾಗಿ ಕಟ್ಟಿಕೊಳ್ಬೇಕು. ಈಗ ಒಂದು ಪಾತ್ರೆಯಲ್ಲಿ ಕೆಸುವಿನ ಎಲೆಯ ಗಂಟನ್ನು ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ ನಾನು ಇಂಬಳಕಾಯಿ ಹಾಕ್ತೇನೆ. ನಿಮ್ಮ ಹತ್ರ ಅಂಬಟೆಕಾಯಿ ಇದ್ದರೆ ಅಂಬಟೆಕಾಯಿ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಹುಣಸೆ ಹುಳಿ ಹಾಕಿದರೂ ಆಗ್ತದೆ. ಹುಣಸೆ ಹುಳಿ ಮಸಾಲೆ ರುಬ್ಬುವಾಗ ಹಾಕ್ಕೊಳ್ಬೋದು. 5-6 ಇಂಬಳಕಾಯಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ. ಮತ್ತು 1 ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಲಿಕ್ಕಿಡುವ. ಇದು ಬೇಯುವಾಗ ನೀರು ಬಿಡ್ತದೆ, ಹಾಗಾಗಿ ಇದಕ್ಕೆ ನೀರು ಜಾಸ್ತಿ ಬೇಕಾಗಿರುವುದಿಲ್ಲ. ಈಗ ಇದು ಬೇಯುವಷ್ಟು ಹೊತ್ತಿಗೆ ಮಸಾಲೆ ರುಬ್ಬಿಕೊಳ್ಳುವ. ಮಸಾಲೆಗೆ ಅರ್ಧ ತೆಂಗಿನ ಹೋಳನ್ನು ತುರಿದು ತಗೊಂಡಿದ್ದೇನೆ. 1 ಕಪ್ ತೆಂಗಿನ ತುರಿ ಉಂಟು. ಹಾಗೆ ಅದಕ್ಕೆ ಖಾರಕ್ಕೆ ಬೇಕಾದಷ್ಟು ಮೆಣಸನ್ನು ಹುರಿದು ಹಾಕಬೇಕು. ಒಂದು 6 ಮೆಣಸನ್ನು ಹುರಿದಿದ್ದೇನೆ. ನೀವು ಖಾರ ಇಷ್ಟಪಡುವವರಾದರೆ ಮೆಣಸು ಜಾಸ್ತಿ ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಬಬೇಕು. ಮಸಾಲೆ ರುಬ್ಬಿ ತಂದಿದ್ದೇನೆ. ಈಗ ಕೆಸುವಿನ ಎಲೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿದ ಮಸಾಲೆ ಹಾಕ್ಕೊಳ್ಬೇಕು. ಮಿಕ್ಸಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಸೈಡ್ ಡಿಶ್ ಆಗಿ ಮಾಡುವಾಗ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ತೆಳ್ಳಗೆ ಮಾಡಿದರೆ ನಿಮಗೆ ಅನ್ನದೊಟ್ಟಿಗೆ ಕಲಸಿ ಊಟ ಮಾಡಲಿಕ್ಕೂ ಆಗ್ತದೆ. ಈಗ ಇದನ್ನು ಕುದಿಲಿಕ್ಕೆ ಬಿಡುವ. ಇದು ಕುದೀತಾ ಉಂಟು. ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕಾಗಿ ಸ್ವಲ್ಪ ಉಪ್ಪು ಇನ್ನೊಂದು ಸಾರಿ ಹಾಕ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಚೆನ್ನಾಗಿ ಕುದಿದ ಮೇಲೆ ಗ್ಯಾಸ್ ಆಫ್ ಮಾಡಬೇಕು. ಹಾಗೆ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. 4 ಚಮಚ ತೆಂಗಿನ ಎಣ್ಣೆಯಲ್ಲಿ 1 ಗೆಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಹಾಕಿ ಕೆಂಪಾಗಿ ಹುರಿದು ತಂದಿದ್ದೇನೆ. ಅದನ್ನು ಸೇರಿಸಿದರೆ ಆಯಿತು. ಈಗ ರುಚಿಯಾದ ಕೆಸುವಿನ ಎಲೆಯ ಗಂಟಿನ ಸಾರು ರೆಡಿಯಾಗಿದೆ. ಕೊಂಕಣಿಯಲ್ಲಿ ಇದಕ್ಕೆ ghanti bhuthi ಅಂತಾರೆ. ಸಾರು ತುಂಬಾ ರುಚಿಯಾಗಿ ಆಗ್ತದೆ.
ನೀವು ಒಂದು ಸಾರಿ ಮಾಡಿ ನೋಡಿ. ಹಾಗೆ ಇದನ್ನು ಹಬ್ಬದ ದಿವಸದಲ್ಲಿ ನೀವು ಮಾಡುವಾಗ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬಾರ್ದು, ಅದರ ಬದಲಾಗಿ ಸಾಸಿವೆ ಒಗ್ಗರಣೆ ಹಾಕಬೇಕು. ತುಂಬಾ ರುಚಿಯಾಗ್ತದೆ. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ಇನ್ನೊಂದು ರೆಸಿಪಿ, ಕೆಸುವಿನ ಎಲೆಯ ಆಳ್ವತ್ತಿ ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ಇಲ್ಲಿ ಕಪ್ಪು ಕೆಸುವಿನ ಎಲೆಯನ್ನೇ ತಗೊಂಡ್ರೆ ಒಳ್ಳೆಯದು. ಅದಕ್ಕೆ ಸ್ವಲ್ಪ ತುರಿಕೆ ಕಡಿಮೆ ಇರ್ತದೆ. ನಾನಿಲ್ಲಿ ಕೆಸುವಿನ ಎಲೆಯ ದಂಟು ಮತ್ತು ಕೆಸುವಿನ ಎಲೆಯನ್ನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಕೆಸುವಿನ ಎಲೆಯ ದಂಟಿನ ನಾರನ್ನು ತೆಗೆದು ಅದನ್ನು ಕಟ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ತೊಗರಿಬೇಳೆ ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ತೊಗರಿಬೇಳೆಯನ್ನು ಸ್ವಲ್ಪ ತೊಳೆದು ಹಾಕೋದು ಒಳ್ಳೆಯದು, ಅದರಲ್ಲೆಲ್ಲ ಧೂಳೆಲ್ಲ ಇರ್ತದೆ. ನಾನು ತೊಳೆದುಕೊಂಡಿದ್ದೇನೆ. ಹಾಗೆ ಈಗ ಸಣ್ಣದಾಗಿ ಕತ್ತರಿಸಿದಂಥ ಕೆಸುವಿನ ಎಲೆ ಮತ್ತು ಕೆಸುವಿನ ದಂಟನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಬೀಜವನ್ನು ನೆನೆಸಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಈಗ ಹಸಿ ಕಡಲೆ ಬೀಜ ಸುಮಾರು ಸಿಗ್ತದೆ, ಹಾಗಾಗಿ ನೀವು ಹಸಿ ಕಡಲೆ ಬೀಜ ಸಿಕ್ಕಿದರೆ ಅದನ್ನೇ ಹಾಕ್ಕೊಳ್ಳಿ. ಅದು ತುಂಬ ಎಳೆಯದಾಗಿ ತುಂಬ ರುಚಿ ಇರ್ತದೆ. ಇದು ಸ್ವಲ್ಪ ಒಣಗಿದ ಕಡಲೆ ಬೀಜ ನೋಡಿ, ಹಾಗಾಗಿ ಇದನ್ನು ಸ್ವಲ್ಪ ನೆನೆಸಿಟ್ಟು ಹಾಕ್ಕೊಳ್ಬೇಕಾಗ್ತದೆ. ಹಾಗೆ ಅದರ ಜೊತೆಗೆ ಈಗ ಬಿದಿರು ಮೊಳಕೆಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಬಿದಿರು ಮೊಳಕೆಯನ್ನು 4 ದಿವಸ ನೀರಿನಲ್ಲಿ ಹಾಕಿಟ್ಟು ಆಮೇಲೆ ಉಪಯೋಗಿಸಬೇಕು. ಕಟ್ ಮಾಡಿದ ತಕ್ಷಣ ಉಪಯೋಗಿಸ್ಲಿಕ್ಕೆ ಆಗುವುದಿಲ್ಲ. ಈಗ ಇದಕ್ಕೆ ಅಂಬಟೆಕಾಯಿ ಹಾಕ್ಕೊಳ್ಬೋದು ನೀವು. ಹುಣಸೆ ಹುಳಿಯ ಬದಲಾಗಿ ಇಲ್ಲಿ ಕೋಕಂ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು 5 ರಿಂದ 6 ಕೋಕಂ ಸಿಪ್ಪೆ ಹಾಕಿದ್ದೇನೆ. ನಮ್ಮ ತಾಯಿ ಮನೆಯಲ್ಲಿ ಆದ ಕೋಕಂ ಸಿಪ್ಪೆ. ಈ ಕೋಕಂ ಸಿಪ್ಪೆ ತುಂಬಾನೇ ಹುಳಿ ಉಂಟು. ಒಂದು 5 ರಿಂದ 6 ಹಾಕಿದ್ದೇನೆ. ನೀವು ಪೇಟೆಯಲ್ಲಿ ಸಿಗುದಿದ್ರೆ ಅದಕ್ಕೆ ಅಷ್ಟು ಹುಳಿ ಉಂಟಾ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ನಿಮಗೆ ಹಾಕ್ಕೊಳ್ಬೇಕಾದೀತು. ಇದಕ್ಕೆ ನೀರು ಹಾಕಿ ಬೇಯಲಿಕ್ಕಿಡುವ. ಇದಕ್ಕೂ ನೀರು ಹಾಕುವಾಗ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಅಂದ್ರೆ ಕೆಸುವಿನ ಎಲೆಯಲ್ಲೆಲ್ಲ ನೀರು ಬಿಡ್ತದಲ್ಲ, ಹಾಗಾಗಿ ಜಾಸ್ತಿ ನೀರು ಬೇಕಾಗಿರುವುದಿಲ್ಲ. ಒಂದು 2 ಕಪ್ ಆಗುವಷ್ಟು ನೀರು ಹಾಕೊಳ್ಳಿ. ಬಿದಿರು ಮೊಳಕೆಯ ಬದಲಾಗಿ ಎಳೆಯ ಜೋಳ ಇದ್ರೆ ಅದನ್ನು ಕೂಡ ಹಾಕಿಕೊಂಡು ಈ ಆಲ್ವತ್ತಿ ಮಾಡ್ಬೋದು. ಜೋಳ ಹಾಕಿ ಮಾಡಿದ್ರು ಆಳ್ವತ್ತಿ ತುಂಬಾನೇ ರುಚಿಯಾಗಿ ಆಗ್ತದೆ. ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿಟ್ಟು 4ರಿಂದ 5 ವಿಸಿಲ್ ಕೂಗಿಸ್ಬೇಕು. ಕೆಸುವಿನ ಎಲೆ ಚೆನ್ನಾಗಿ ಕರಗಬೇಕು. ಆವಾಗ ಆಳ್ವತ್ತಿ ಕೂಡ ತುಂಬಾನೇ ರುಚಿಯಾಗಿ ಆಗ್ತದೆ. ಈಗ ಇದಕ್ಕೆ ಮಸಾಲೆ ರುಬ್ಬಿಕೊಳ್ಬೇಕು. ಮಸಾಲೆಗೆ 6ರಿಂದ 7 ಒಣಮೆಣಸು ಮತ್ತು 1 ಚಮಚ ಕೊತ್ತಂಬರಿ ಬೀಜವನ್ನು ತೆಂಗಿನ ಎಣ್ಣೆಯಲ್ಲಿ ಹುರಿದುಕೊಂಡಿದ್ದೇನೆ. ಹಾಗೆ ಅರ್ಧ ಹೋಳು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಇದಕ್ಕೆ ಬೇಳೆ ಹಾಕೋದ್ರಿಂದ ಸ್ವಲ್ಪ ತೆಂಗಿನ ತುರಿ ಕಡಿಮೆ ಹಾಕಿದ್ರೂ ಆಗ್ತದೆ. ಮತ್ತೆ ಇದನ್ನು ಜಾಸ್ತಿ ಖಾರ ಮಾಡುವುದಿಲ್ಲ, ಸ್ವಲ್ಪ ಕಡಿಮೆನೇ ಖಾರ ಮಾಡ್ತಾರೆ. ನಿಮಗೆ ಖಾರ ಇಷ್ಟ ಅಂತಾದರೆ ನೀವು ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಳ್ಬೇಕು. ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾ ಇಲ್ಲ, ಕೋಕಂ ಸಿಪ್ಪೆಯ ಹುಳಿಯೇ ಇದಕ್ಕೆ ಸಾಕಾಗ್ತದೆ. ನಿಮ್ಮ ಹತ್ರ ಕೋಕಂ ಸಿಪ್ಪೆ ಇಲ್ಲದಿದ್ರೆ ಮಸಾಲೆ ರುಬ್ಬುವಾಗ ಹುಣಸೆ ಹುಳಿ ಹಾಕ್ಕೊಳ್ಳಿ.
ಈಗ ಕೆಸುವಿನ ಎಲೆ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದಕ್ಕೆ 1 ಇಂಚು ಶುಂಠಿಯನ್ನು ಸಣ್ಣಗೆ ಕತ್ತರಿಸಿ ಹಾಕೊಳ್ತಾ ಇದ್ದೇನೆ. ಶುಂಠಿ ಆಮೇಲೆ ಹಾಕೋದು ಯಾಕಂದರೆ ಅದು ಸ್ವಲ್ಪ ಪರಿಮಳ ಚೆನ್ನಾಗಿ ಬರ್ತದೆ ನೋಡಿ. ಕೆಸುವಿನ ಎಲೆ ಬೇಯಿಸುವಾಗಲೇ ಬೇಕಿದ್ರೂ ಹಾಕೊಳ್ಬೋದು. ಮತ್ತೆ ಇದಕ್ಕೆ ಬೇಕಿದ್ರೆ ಒಂದು ಹಸಿಮೆಣಸು ಹಾಕ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ರುಬ್ಬಿದ ಮಸಾಲೆಯನ್ನು ಹಾಕೊಳ್ಳುವ. ಹಾಗೆ ಸ್ವಲ್ಪ ನೀರು ಕೂಡ ಹಾಕುವ. ಇದನ್ನು ಸ್ವಲ್ಪ ದಪ್ಪ ಮಾಡಬೇಕು. ಸೈಡ್ ಡಿಶ್ ಆಗಿ ಮಾಡ್ತಾರೆ, ಹಾಗಾಗಿ ಸ್ವಲ್ಪ ದಪ್ಪ ಮಾಡಬೇಕು, ಜಾಸ್ತಿ ತೆಳ್ಳಗೆ ಮಾಡಲಿಕ್ಕಿಲ್ಲ. ಈಗ ನಾನು ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಕುದಿಸುವ. ಈ ಥರ ಸಾರು ದಪ್ಪ ಇರಬೇಕು ನೋಡಿ, ಸೈಡ್ ಡಿಶ್ ಆಗಿ ಮಾಡೋದು, ಹಾಗಾಗಿ ಈ ಥರ ದಪ್ಪ ಇಡಬೇಕು. ಇದಕ್ಕೆ ಸಣ್ಣ ಬೆಲ್ಲದ ತುಂಡನ್ನು ಕೂಡ ಹಾಕ್ಕೊಳ್ಬೇಕು. ನಾನು ಮಾತ್ರ ಬೆಲ್ಲದ ಹಾಕ್ತಾ ಇಲ್ಲ, ಆದರೆ ಆಲ್ವತ್ತಿಗೆ ರುಚಿಗೆ ಸಣ್ಣ ಬೆಲ್ಲದ ತುಂಡನ್ನು ಹಾಕ್ತಾರೆ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಕೂಡ ನಾನು ಬೆಳ್ಳುಳ್ಳಿ ಒಗ್ಗರಣೆಯನ್ನೇ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಹಾಗೆ ಹಬ್ಬದ ದಿವಸ ಎಲ್ಲ ನೀವು ಮಾಡೋದಿದ್ರೆ ಅಲ್ಲ, ಅಥವಾ ಉಪವಾಸದ ದಿವಸದಲ್ಲಿ ಎಲ್ಲ ನೀವು ಈ ಥರದ ರೆಸಿಪಿ ಮಾಡುವಾಗ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಳ್ಬಾರ್ದು. ತೆಂಗಿನ ಎಣ್ಣೆಯಲ್ಲಿ ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು. ಈ ಕೆಸುವಿನ ಎಲೆಯ ರೆಸಿಪಿ ಇರಲಿ, ಬಿದಿರು ಮೊಳಕೆಯ ರೆಸಿಪಿ ಇರಲಿ, ಆದಷ್ಟು ಮಳೆಗಾಲದಲ್ಲೇ ಮಾಡಬೇಕು. ಬೇಸಿಗೆ ಕಾಲದಲ್ಲೆಲ್ಲ ಮಾಡಿದರೆ ದೇಹಕ್ಕೆ ಇದು ಹೆಚ್ಚಿನ ಉಷ್ಣತೆಯನ್ನು ಕೊಡ್ತದೆ, ಬಾಡಿ ತುಂಬ ಹೀಟ್ ಆಗ್ತದೆ. ಅದಕ್ಕಾಗಿ ಆದಷ್ಟು ಮಳೆಗಾಲದಲ್ಲೇ ಮಾಡಿ ತಿನ್ನಿ. ಇದು ಕೆಸುವಿನ ಎಲೆ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ಮಳೆಗಾಲದಲ್ಲಿ 1-2 ಸಾರಿ ಆದರೂ ಮಾಡಿ ತಿನ್ನಬೇಕು. ಈಗ ರುಚಿಯಾದ alvathi ಕೂಡ ರೆಡಿಯಾಗಿದೆ. ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.